ಓ ಏನು ಜನ ಗುರು, ಹತ್ತತ್ರ ಒಂದು ಏಳರಿಂದ ಹತ್ತು ಜನ ಸಿಕ್ಕವ್ರು ನನ್ಕ. ಬ್ರೋ ಫೈನಲಿ ಗಾಡಿ ತೊಗೊಂಬಿಟ್ರಾ, ಫೈನಲಿ ಗಾಡಿ ತೊಗೊಂಬಿಟ್ರಾ ಅಂತ. ಇಲ್ಲ ಇಲ್ಲ ಆಗ್ತಿದೆ, ಅಲ್ಲ ಆಗ್ತಾ ಇದೀರಾ? ಇದೇನಕ್ಕ ಇದೇನು?
ಟೆಸ್ಟಿಂಗ್ ಹೋಗ್ರಿ, ಟೆಸ್ಟಿಂಗ್.
ಹಾಂ, ಡೈಲಿ ಬೆಳಗ್ಗೆ ಡೀಸೆಲ್ ಟೆಸ್ಟಿಂಗ್ ಮಾಡಲೇಬೇಕಾ? ಯಾಕಿಲ್ಲ ಅದಣ್ಣ ನೋಡಿ, ಇದು ಜಾಕು, ಓಕೆನಾ?
ಯಾಕೆ ಇಲ್ಲ ಐತೆ?
ಜಾಕ್ ಗಾಡಿ ಇಲ್ಲಿ ಇಲ್ಲ ಹಿಂದ್ಗಡೆ ವೀಲ್ಸ್ ಒಳಗಡೆ ಆ ಕಡೆ ತೋರಿಸಿರು.
ವೀಲ್ಸ್ ಎಲ್ಲ ಐತೆ ಬ್ರೋ.
ಅವ್ರು ಅದೇ ಹೇಳಿದ್, ನಾನು ಏನೋ ಮಿಸ್ ಆಗ್ಬಿಡೋದು ಅನ್ಕೊಂಡು ನಾನು ಟೆನ್ಷನ್ ಆಗೋದು. ಅಜ್ಜಿ ಇದೆಯಾ ಕೋತಾನೆ ಇಲ್ಲ, ಫುಲ್ ಮಂಜಾಗ್ಬಿಟ್ಟದೆ. ಹೌದಾ? ಇದೇನು ಮುಗಿಸ್ಕೊಂಡ್ಬಿಡ್ತೀನಿ, ಕ್ಯೂ ಇದೆ. ಹಾಂ, ಸಬ್ಸ್ಕ್ರೈಬರ್ ಇಲ್ಲೂ. ಯೋರ ಎಲ್ ಫ್ಯಾಮ್, welcome back ನನ್ನ ವಿಡಿಯೋ. ಸದ್ಯಕ್ಕೆ ಇವತ್ತು ರಿಜಿಸ್ಟ್ರೇಷನ್ ಕೊಡ್ತಾ ಇದ್ದೀವಿ. ನಿನ್ನೆ ಗಾಡಿ ಡೆಲಿವರಿ ತೊಗೊಂಡಿದ್ದು, ಇವತ್ತೇ ರಿಜಿಸ್ಟ್ರೇಷನು. ಗಾಡಿ ನಂಬರು ಬಂದ್ಬಿಟ್ಟಿದೆ. ಏನಂತೀರ, ಲೇಟಾಗಿ ಆಗಬೇಕಿತ್ತು, ಬಟ್ ಸ್ವಲ್ಪ ಬೇಗ ಮುಗಿಸ್ಕೊಂಡ್ರೆ ನಮಗೂ ಕೆಲಸ ಬೇಗ ಆಗ್ತದೆ ಅಂತ ಇವತ್ತೇ ಮಾಡಿಸ್ತಾ ಇದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ ಆರು ಗಂಟೆ, ಏಳು ಗಂಟೆಗೆ ಬರೋಕ್ಕೆ ಹೇಳೋರೆ. ಇಲ್ಲಿ ನಾನು ಮಾಡಿಸ್ತಾ ಇರೋದು Koramangala K S zero one. ಯಾವಾಗ ನಾನು ಕೆ ಎಸ್ ಜೀರೋ ಯಾವಾಗ ನಾನು ಕೆ ಎಸ್ ಜೀರೋ ಒನ್ನೇ ಮಾಡಿಸೋದು. ನಾನು ನಾಳೆ ಇಂಟರ್ವ್ಯೂ ಕೆ ಎಸ್ ಜೀರೋ ಒನ್ನೇ. ಒಂಥರ ಗಾಡಿ ಮೇಲೆ ಜೀರೋ ಒನ್ ಅಂತಿದ್ರೆ ಒಂಥರ ಚೆನ್ನಾಗಿರ್ತದೆ ಅಂತಷ್ಟೇ. ಈಗ ಇನ್ನೇನು ಮಿಸ್ ಮಾಡಿದ್ದೀನಿ, ಕೀ ಆಯಿತು. ಮತ್ತು ಇದೇ ವಿಡಿಯೋದಲ್ಲಿ CONTAINER ಬಿಡೋಕ್ಕೂ ಹೊಲ್ಟೋಗ್ತೀನಿ. ಅಂದರೆ CONTAINER ಕಟ್ಸೋಕ್ಕೂ ಅಲ್ಲೇ ಬಿಟ್ಟು ಬಂದ್ಬಿಡ್ತೀನಿ. ಅದೆಲ್ಲ ಹೋಗ್ತಾ ಹೋಗ್ತಾ ಮಾತಾಡೋಣ. ಕ್ರೆಡಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಮತ್ತು ಏನೋ ಮರ್ತಿದ್ದೀನಿ ಅನಿಸ್ತದೆ, ಬಟ್ ಏನು ಗೊತ್ತಾಗ್ತಾ ಇಲ್ಲ. ಏನೋ ಬರ್ರಿ, ಅಲ್ಲಿ ಹೋದ್ಮೇಲೆ ಗ್ಯಾಪ್ನ ಬರ್ತದೆ. ಸದ್ಯಕ್ಕೆ ಬರ್ರಿ, ಗಾಡಿ ಹತ್ರ ಹೋಗೋಣ. ಗಾಡಿ ಸ್ಟಾರ್ಟ್ ಗಾಡಿ ಸ್ಟಾರ್ಟ್ ಮಾಡಮ್ಮ, ಆಮೇಲೆ ಸಿಗಮ್ಮ. ದೇವ್ರೆ, ಅಶೋಕ್ ಲೇಲ್ಯಾಂಡ್ ಚಳಿ ಆಗ್ತದೆ, ಬಟ್ ನಮ್ಮ ಹತ್ರ ಇಂಟ್ರ ಆಗಿದ್ರೆ ಪ್ರಾಬ್ಲಮ್ ಆಗ್ತಾಯಿತ್ತು. ಇದರಲ್ಲಿ ಒಂದು ಸೊಲ್ಯೂಷನ್ ಇದೆ, ಏನಂದರೆ ಎ ಸಿ ಅದೇ. ಬರ್ರಿ ಗಾಡಿ ಸ್ಟಾರ್ಟ್ ಮಾಡಮ್ಮ. ಗಾಡಿ ತಗೊಂಡ್ಮೇಲೆ ಫಸ್ಟ್ ಡೇ ಡೆಲಿವರಿ ಆದಮೇಲೆ ನೆಕ್ಸ್ಟ್ ಡೇ ಫಸ್ಟ್ ಡೇ ಅಂದರೆ ಗಾಡಿ ತೊಗೊಂಡ್ಮೇಲೆ ಇದು ಫಸ್ಟ್ ಡೇ ಗಾಡಿ ನಂದಾಗಿ ಓಡಿಸ್ತಾ ಇರೋದು. ಬರೀ ಗಾಡಿ ಸ್ಟಾರ್ಟ್ ಮಾಡಮ್ಮ. ಓ ಎಲ್ಲ ಒಳ್ಳೆ ಫೀಚರ್ಸ್ ಅದೇ ಗಾಡಿಯಾಗ. ಒಂದು ಪವರ್ ವಿಂಡೋ ಎದ್ಬಿಟ್ಟಿದ್ರೆ ಅಬ್ಬಾ ಅಬ್ಬಾ, ಇನ್ನೂ ಒಳ್ಳೆ ಅಡ್ವಾಂಟೇಜು. ಈಗ ಬಟ್ ಬಟ್ ಸದ್ಯಕ್ಕೆ ನೋಡ್ರಿ ಫಾಗ್ ಅದೇ ಒಂಥರ ಮುಚ್ಕೊಂಬಿಡೋದೆಲ್ಲ. ಈಗ ಏನು ಮಾಡಮ್ಮ, ನಮ್ಮ ಗಾಡಿಯಲ್ಲಿ ಎ ಸಿ ಅದೇ, ಇದು ಹಿಂಗೆ ಆನ್ ಮಾಡಮ್ಮ, ಇದು ಹಿಂಗೆ ತಿರ್ಗ್ಸಮ್ಮ, ಇದನ್ನ ಇದನ್ನ ಇದಕ್ಕೆ ಸೆಟ್ ಮಾಡಮ್ಮ.
ಏನೋ ಅದು ಆಮೇಲೆ ಗೊತ್ತಾತಲ್ಲ ಹೆಂಗೆ ಆಫ್ ಮಾಡೋದು ಅಂತದ್ದು ಇದೆಲ್ಲ ಆಮೇಲೆ ಒಂದೊಂದೇ ಕಲಿಯಮ್ಮ. ಬಟ್ ಹಿಂಗೆ ಟೈಮಿಗೆ ಟೈಮು ಜಾಸ್ತಿನೇ ಆಗೋಯ್ತು. ಆರು ಕಾಲ ಆಗ್ಬಿಟ್ಟದ ನಮ್ಮೂರು ಬಿಡ್ತಾ ಇದ್ದೀನಿ ಈಗ. ಏಳು ಗಂಟೆಗೆ ಬರೋಕ್ಕೆ ಹೇಳಿದ್ದ, ಇಲ್ಲಿಂದ ಒನ್ ಅವರ್ ತೋರಿಸ್ತದೆ ಏನೋ ಲೊಕೇಶನ್ಗೆ ಕೋರ್ಮಂಗ್ಲಕ್ಕ. ಏನೋ ಅಜ್ಜಿ ಏನು ರೋಡೆ ಕಾಣಿಸ್ತಾ ಬಾ. ಓ ನಮ್ಮ ಇದಾರೆ, ನಮ್ಮ ದೇವ್ರು ಇಲ್ಲೇ ಇದಾರೆ. ಸದ್ಯಕ್ಕೆ ಡೀಸೆಲ್ ಹಾಕಪ್ಪ, ಫುಲ್ ಟ್ಯಾಂಕ್ ಬೇಡ. ಒಂದು ಎಷ್ಟು ಹಾಕ್ಸಮ್ಮ, ಒಂದು ಸಾಕಲ್ಲ. ನಮ್ಮ ನಾಗು ಇದ್ದಾನೆ, ಎಷ್ಟು ಹಾಕ್ಸಮ್ಮ ಒಂದು, ಅವನ್ನೇ ಕೇಳಂಬಿಡಿ ಎಷ್ಟು ಹಾಕ್ತಾನ. ಅಜ್ಜಿ ಇದೆಯಾ ಕೋತಾನೆ ಇಲ್ಲ, ಫುಲ್ ಮಂಜಾಗ್ಬಿಟ್ಟದೆ. ನಗು ಗ್ಲಾಸ್ ಮುಂಜೆ ಹೋಗ್ತಾ ಇಲ್ಲ ನಗು, ಏನು ಮಾಡಬೇಕು? ಇಲ್ಲ ನೋಡು, ಯೋ ಇಡೀ ಇರ್ತಾ ಇಲ್ಲ ನೋಡಯ್ಯ, ಇದು ಮುಂಜೆ ಹೋಗ್ತಾ ಇಲ್ಲ ಸ್ವಲ್ಪ ಕಾಣಿಸ್ಲೇ ಇಲ್ಲ. ನಿಲ್ಸ್ಬಿಟ್ಟು ಸೈಲೆಂಟಾಗಿ. ಎಷ್ಟಾಗ್ತೀಯ?
ನೀವು ಎಷ್ಟತ್ರ ಅಷ್ಟೇ.
ಒಂದು ಐನೂರು ರೂಪಾಯಿಗೆ ಹಾಕಪ್ಪ ಸಾಕು, ಮತ್ತೆ CONTAINER ಕಟ್ಸ್ಕೊಂಬಂದ್ಮೇಲೆ ಹಾಕಮ್ಮ.
ಓಕೆ ಬಾಸ್, ವಿಡಿಯೋ ಮಾಡ್ಬೇಡಿ ದಯವಿಟ್ಟು.
ಏ ಬರೇ ರೇ, ಏನು ನೀವೆಲ್ಲ ಹೀರೋ ರೀ ನೀವು. ಅಲ್ಲ ಇಲ್ಲ ಆಗ್ತೀಯ ಅಂದ್ರೆ ಅಲ್ಲ ಆಗ್ತಾ ಇದ್ದೀರಾ?
ಹ್ಞೂ, ಟೆಸ್ಟಿಂಗ್ ಹೋಗ್ರಿ, ಟೆಸ್ಟಿಂಗ್.
ಇದೇನಕ್ಕ ಇದೇನಕ್ಕ? ಹಾಂ, ಡೈಲಿ ಬೆಳಿಗ್ಗೆ ಡೀಸೆಲ್ ಟೆಸ್ಟಿಂಗ್ ಮಾಡಲೇಬೇಕಾ?
ಹ್ಞೂ ಹ್ಞೂ ಹಾಂ,
टाइम लगेगा।
ಏಕ್ ಮಿನಿಟ್.
ಅದು ಪೆಟ್ರೋಲ್ ಅದು ಎಷ್ಟು?
ಹ್ಞೂ
ಒಂದೊಂದು ಲೀಟ್ರಾ?
ಹ್ಞೂ ಐದು ಲೀಟ್ರು.
ಐದು ಲೀಟ್ರು ವೇಸ್ಟ್ ಆದ್ ತಿರ್ಗಾ ಐದು ಲೀಟ್ರು ವಾಪಸ್ ಟ್ಯಾಂಕಿಗೆ ಸುರಿದು ಬಿಡ್ತೀರಾ, ಜೈ ಅನ್ಸ್ಬಿಡ್ತೀರಾ.
ಅಲ್ಲಿ ಟ್ಯಾಂಕಿ ಹಾಕ್ಬೇಕ್ರಿ ಮತ್ತೆ.
ಏನೋ ಮಾಡ್ರಪ್ಪ. ಎಷ್ಟದ ಡೀಸೆಲ್ಲು ಕಾಣಿಸ್ತದ? ಓ ಏನಿಲ್ಲಪ್ಪ, ಖಾಲಿ ತೊಟ್ಟಿ ಇದು. ಮೆಶ್ಶು ಕೊಟ್ಟಿಲ್ಲ ನೋಡ್ರಿ.
ನೀವು ಕಾಂಟ್ರಾಕ್ಟ್ ಕೊಡ್ಲಿಲ್ಲ ರೀ ನೀವು ಯಾರಿಗೂ.
ಬರ್ತೀರಿ ಇನ್ನು ಇವತ್ತು R T R T O passing ಹೋಗ್ಬೇಕು. ಆರ್ ಟಿ ಒ ಆದಮೇಲೆ CONTAINER ಕಟ್ಬಿಟ್ಟು CONTAINER ಕಟ್ಸ್ಕೊಂಬಂದು ಪೂಜೆ ಮಾಡಿಸ್ಬೇಕು ಗ್ರ್ಯಾಂಡಾಗಿ. ಇದು ದೊಡ್ಡ ಮುಂದೆ ಮೇಲೆ ತೊಟ್ಟಿದಾರೆ ಬರ್ತದಲ್ಲ, ಆ ಹಳೆ ಗಾಡಿ ಇದೆಯಲ್ಲ.
ಎಷ್ಟಾಗ ಸರ್ ಫುಲ್ ಟ್ಯಾಂಕ್
ಏ ಬೇಡಪ್ಪ, ಐನೂರು ಹಾಕಿ ಸಾಕು. ಅಲ್ಲಿ ನಿಲ್ಸೋದು ಇವತ್ತು ಎತ್ಕೊಂಡೋಗಿ ಸುಮ್ಮನೆ ಏನಕ್ಕ ಅಲ್ಲಿ ಹಾಕಿದ್ರೆ ಅವರು ತಿರ್ಗಾ ತೊಟ್ಟಿ ಮಾಡಿ ಇವರು CONTAINER ಕಟ್ಟೋರು ಎತ್ಕೊಂಡ್ಬಿಡ್ತಾರೆ. ಡೀಸೆಲ್ ಇಲ್ಲ, ಡೀಸೆಲ್ ಡೀಸೆಲ್ ಗಾಡಿ.
पेट्रोल डालने का बोला क्या, गाड़ी तो उड़ना शुरू कर दी।
ये मेहमान करेगा वो काम भी करेगा आराम से। फुल फेमस है ये इंटरनेट में भैया। ನಮ್ಮ ನಾಗಣ್ಣ ಫೋಟೋ ಇಟ್ಕೊಂತ ನಮ್ದು ನಾಗಣ್ಣ. ಆಯ್ತಾ, ಚೆನ್ನಾಗಿ ಬಂತ ಎಲ್ಲ ತೋರ್ಸಿ ಹೆಂಗ್ ಬಂದದೆ ಫೋಟೋ. ಓಹೋ ಚೆನ್ನಾಗಿ ಬಂದ, ನೀರು ನೀರು ಆಗ್ಬಿಟ್ಟದಲ್ಲ ಗಾಡಿ ಫುಲ್ಲು.
ಇರ್ಲಿ ಬಿಡು ನಾಗು, ಏನೋ ನಿಮ್ಮಂಥವ್ರಿಂದ ನಾವು ಗಾಡಿಗಳು ತಗೊತಾ ಇದ್ದೀವಿ. ನಾಗು ಇಂದನೇ ತೊಗೊಂಡಿದ್ದೀವಿ.
ಏ ತುಮಕೂರು
ನಾಗು ನೀನು ರೇಗ್ಸ್ಬಿಟ್ಟು ನಮ್ಮ ನಿನ್ನೆ ಸಾಯಂಕಾಲ ಏನು ಬೈ ಬಂದಾಗೆಲ್ಲ ಗಾಡಿ ತರ್ತೀನಿ ಅಂದೇನೆ, ಇವತ್ತು ಗಾಡಿನೇ ತಂದಿಲ್ಲ ಡೀಸೆಲ್ ಹಾಕ್ಸಕ ಅಂತ.
ಹಾಂ ಹಾಂ ಅಲ್ರಿ, ಇವತ್ತು ತೊಗೊಂಬಂದ್ರಿ, ಪಾರ್ಟಿನೇ ಕೊಡ್ತಾ ಇಲ್ಲ.
ಅದಕ್ಕೆ ಬೇಜಾರು ಹೋಗಿ ಎತ್ಕೊಂಬಿಟ್ಟೆ. ಪಾರ್ಟಿಲಿ ಹೋಗಿ CONTAINER ಕಟ್ಸಮ್ಮ, ಫುಲ್ ಗಾಡಿ ರೆಡಿಯಾಗಿ ಪೂಜೆ ಮಾಡಿಸ್ದಾಗ ಕೊಡಿಸ್ಬೇಕು. ಗಾಡಿ ಡೆಲಿವರಿ ತಗೊಂಬಂದ್ರೆ ಎಲ್ಲರೂ ತಗೊಂಬಂದ್ಬಿಡ್ತಾರೆ, ರೆಡಿ ಮಾಡಿಸ್ಬೇಕಲ್ಲ.
ಒಳ್ಳೇದಾಗಲ್ರಪ್ಪ.
ಹ್ಞೂ ಹೋಗ್ಬರ್ತೀನಿ, ಕೋರ್ಮಂಗ್ಲಕ್ಕೆ ಹೋಗ್ಬೇಕು ಈಗ, ಅರ್ಜೆಂಟ್ ರಿಜಿಸ್ಟ್ರೇಷನ್ ಇವತ್ತು. ಬರಮ್ಮ, ಬಾಯ್ ಬ್ರೋ. ನಮ್ಮ ನಾಗು ಒಳ್ಳೆ ಫೋಟೋ ಶೂಟ್ ಮಾಡ್ತೀನಿ ಪಾಪ ಖುಷಿಕ. ಮತ್ತು ಅಲ್ಲಿರೋ ಟ್ಯಾಕ್ಸಿ ಅವರು ಹಿಂಗೆ ಮಾತಾಡ್ಸಿದ್ರು, ಗಾಡಿ ತಗೊಂಡಿದ್ಯಾ ಅದು ಇದು ಅಂತ. ನಾನು ಮಾತಾಡ್ಕೊಂಡಿದ್ಬಿಟ್ಟೆ, ಆಮೇಲೆ ಮರ್ತೇ ಹೋದೆ. ಅಯ್ಯೋ ನಮ್ಮ ಜಿಮ್ಮು ಯಾರೋ ಯಾರೋ ಮಾಡ್ತಾ ಇಲ್ಲ. ನಾನು ಜಿಮ್ ಮಿಸ್ ಇವತ್ತು. ರಿಜಿಸ್ಟ್ರೇಷನ್ ಇಂಪಾರ್ಟೆಂಟ್ ಗುರು, ಜಿಮ್ಗೆ ಹೋಗಿ ನಾಳೆ ಹೊಟ್ಟೆ ಕಮ್ಮಿ ಮಾಡಬಾರ್ದು. ರಿಜಿಸ್ಟ್ರೇಷನ್ ಇವತ್ತು ಮಾಡ್ಕೊಂಬಿಟ್ರೆ ಆರಾಮಲ್ಲ. ಅದಕ್ಕೆ ಜಿಮ್ ಜೈ ಇವತ್ತು. ಮಹೇಶ್ ಬ್ರೋ ಅನ್ಕೊಂಡಿರ್ತಾರೆ ಇವತ್ತು, ಏನು ಇವತ್ತು ಎಕ್ಸಸೈಸ್ ಹೇಳಿದ್ದು ಯಾವುದೋ ಹೇಳಿದ್ರಪ್ಪ. ಹ್ಞೂ ಬೈಸಿಪ್ಸು ಟ್ರೈಸಿಪ್ಸ್ ಅನ್ಸ್ತಾರೆ. ಇಲ್ಲಿ ಬರ್ರಿ, ನಾಳೆ ಹೋಗಿ ಮಾಡಮ್ಮ. ಒಟ್ಟಾಗಿ ಶನಿವಾರ ಮಿಸ್ ಮಾಡಬಾರ್ದು ಗುರು, ಲೆಗ್ ಡೇ. ನನ್ನ ಪರಿಸ್ಥಿತಿ ಯಾರು ಕೇಳಮ್ಮ, ಲೆಗ್ ಡೇಗಳ ದಿನ ಅಪ್ಪಾ, ಲೆಗ್ ಡೇ ದಿನ ಆರಾಮಾಗಿರ್ತೀನಿ. ಮಾರನೇ ದಿನ ಗುರು ಟಾಯ್ಲೆಟ್ಗೆ ಹೋಗೋಕ್ಕಾಗಲ್ಲ. ನಮ್ ಬೇರೆ ಇಂಡಿಯನ್ ಟಾಯ್ಲೆಟ್ ಮನೆಗಿರೋದು. ನಮ್ಮ ಬಾದಿಗ್ಲೇ ಯಾರು ಕೇಳ್ತೀನಿ ಸರ್, ಈ ಥರ ಕಾಟ ಕೊಟ್ರೆ ಬದುಕಕ್ಕಾಗಲ್ಲ ಸರ್ ನಾನು ಸ್ನಾನ ಅನ್ಕೊಂತಾ ಇರ್ತೀನಿ. ಈಗ ಇನ್ನೇನು ಬಾ ಲೇಟ್ ಆಗೋಯ್ತು. ಐನೂರು ರೂಪಾಯಿ ಡೀಸೆಲ್ ಹಾಕ್ಸಿದೆ. ನಿಮ್ಗೆ ಕೋರ್ಮಂಗಲದಾಗ ಸಿಗ್ತೀನಿ, ಎಲ್ಲೂ ಮಾತಾಡಬೇಡ, ಲೇಟ್ ಆಗೋದೆ. ಒಂದು ವಾರ ಹತ್ತು ನಿಮಿಷ ತೋರಿಸ್ತಾರೆ. ಇವಾಗ ಹತ್ತತ್ತು ಆರು ಇಪ್ಪತ್ತು ಆಗ್ಬಿಡೋದೆ, ಹನ್ನೊಂದು ಏಳು ಹದಿನೈದು ಏಳು ಇಪ್ಪತ್ತು ತೋರಿಸ್ತಾ ಇದೆ. ಆದಷ್ಟು ಬೇಗ ಹೋಗೋಣ ಬರ್ರಿ. ಸದ್ಯಕ್ಕೆ ಕೋರಮಂಗಲ ರೀಚ್ ಆಗಿದ್ದೀವಿ ಅನ್ಕೊಂಬೇಡ್ರಿ. ಕೋರಮಂಗಲ ಅಂತ ಹೇಳ್ಬಿಟ್ಟು ಎತ್ಕೊಂಬಂದು ಎಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಕರ್ಸೋರೆ. ಯಾಕೆ ಅಲ್ಲಿ ಗ್ರೌಂಡ್ ಇಲ್ಲ ಅಂತ ಅದಕ್ಕೆ ಇಲ್ಲಿ ಕರ್ಸೋರೆ. ನೋಡ್ಬೋದು ಗಾಡಿಗಳು ಹೆಂಗೆ ನಿಂತವೆ. ಇಲ್ಲೆಲ್ಲ ಆಟೋಗಳು, ಇಲ್ಲೊಂದು ಒಂದೂವರೆ ಕಿಲೋಮೀಟ್ರ್ ನಮ್ಮ ಗಾಡಿ, ಇಲ್ಲೊಂದು ಒಂದೂವರೆ ಕಿಲೋಮೀಟ್ರ್ ಈ ಗಾಡಿಗಳು ನಿಂತವೆ. ಓಹೋ, ಪಕ್ಕ ಒಂದು ಗಂಟೆ ಒಂದೂವರೆ ಇಲ್ಲೇ ಆಗುತ್ತದೆ. ನೋಡೋಣ ಎಷ್ಟೊತ್ತಾಗ್ತದ. ಟಿಫನ್ ಹೊಟ್ಟೆ ಅಷ್ಟು ಟಿಫನ್ ಮಾಡೋಕ್ಕಾಗಿಲ್ಲ. ಇಲ್ಲೆಲ್ಲೂ ಹೋಟ್ಲು ಇಲ್ಲ, ಖಾಲಿ ಗ್ರೌಂಡು. ಜೋಶಲ್ಲಿ ಅಂದರೆ ಲೇಟ್ ಆಗೋಯ್ತು ಅನ್ಕೊಂಡು ಬಂದುಬಿಟ್ಟೆ. ಹ್ಞೂ ಪಕ್ಕ ಇನ್ನೂ ಲೇಟ್ ಆಗೇ ಆಗ್ತದೆ. ಈಗ ನಾರ್ಮಲ್ ಸ್ಮಾಲ್ ವೆಹಿಕಲ್ಸ್ ನಿಲ್ಲಿಸಿರೋ ಜಾಗದಲ್ಲಿ ನಿಲ್ಲಿಸಿದ್ದೀನಿ. ಅವ್ನು ಯಾರೋ ಇನ್ಸ್ಪೆಕ್ಟ್ರ್ ಬರ್ತಾರೆ ಸರ್, ನೀವು ಗಾಡಿ ನಿಮ್ಮ ಪಾಟ್ ನೀವು ಗಾಡಿ ಮೂವ್ ಮಾಡ್ತಾರೆ ಅಂತ ಹೇಳೋನೆ. ಹ್ಞೂ ಮಾಡಲಿ. ನೋಡಿ ಯಾವುದೋ ಹೊಸ ಇಂಟ್ರ ಎಲ್ಲ ಕಟ್ಸ್ಕೊಂಬಂದ ಪಾಪ, ವುಡ್ ಗಿಡ್ ಹಾಕಿ. ನಂಬರ್ ಬಂದ್ಬಿಡುತ್ತೆ K S zero one A P two double nine one, K zero one A P. K E ಅಂದರೆ ಕರ್ನಾಟಕ, ಎ ಪಿ ಅಂದರೆ ಆಂಧ್ರ ಪ್ರದೇಶ್. ತೆಲಂಗಾಣ ಬರಲ್ಲ, ಆಂಧ್ರ ಪ್ರದೇಶ ಬರಲಿ. ನೋಡೋಣ ರೀ ಇನ್ನೂ ಎಷ್ಟು ಕ್ಯೂ ಅದ ಏನು ಅಂತ ತೋರಿಸ್ತೀನಿ. ಫಸ್ಟ್ ಗಾಡಿಯಿಂದ ಇಳಿಯಮ್ಮ. ಇಲ್ಲೆಲ್ಲ ಸ್ವಲ್ಪ ಸ್ಕ್ಯಾಮ್ಗಳು ನಡೀತದೆ, ಹುಷಾರಾಗಿರೋ ಅಂತ ಹೇಳ್ದ ನನ್ನ ಫ್ರೆಂಡು. ಏನಂತ, ಸ್ಟಿಕ್ಕರ್ ಇಲ್ಲೇ ಹಾಕ್ಸ್ಕೊಬೇಕು, ಮತ್ತು ನಂಬರ್ ಪ್ಲೇಟ್ ಪೇಂಟಾಗೆ ಬರ್ಸ್ಬೇಕು, ಅದು ಗೊತ್ತಲ್ಲ ಸಣ್ಣ ಪುಟ್ಟ ಇಲ್ಲೆಲ್ಲ ಸ್ಕ್ಯಾಮ್ಗಳು ನಡೀತದೆ, ಹುಷಾರಾಗಿರೋ ಅಂತವನೆ. ನೋಡೋಣ ಏನೇನು ಸಿಗ್ತದೆ, ಏನು ಏನಾಗ್ತದಿಲ್ಲ ಅಪ್ಡೇಟ್ ಮಾಡ್ತೀನಿ ಬರ್ರಿ. ಬಟ್ಟು ಲೇಟ್ ಆಗೋಯ್ತು ಅನಿಸುತ್ತೆ. ನಂದೇ ಲಾಸ್ಟ್ ಗಾಡಿ, ನನ್ನಿಂದ ಯಾರೂ ಇಲ್ಲ ನೋಡ್ರಿ.
ಇರಲಿ ಬರಲಿ, ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು. ನೋಡೋಣ ಬರ್ರಿ, ಏನಿದ್ರೆ ಹೇಳ್ತೀನಿ ನಿಮ್ಗೆ. ಲೈನಾಗವ್ರೆ ನಮ್ಮದು ಲಾಸ್ಟ್ ಗಾಡಿ. ಬಟ್ ಚೆನ್ನಾಗದ ಗಾಡಿ ನೋಡೋಕೆ ದೂರದಿಂದ ನೋಡ್ರಿ. ಇಲ್ಲಿ ಎಲ್ಲೋ ಇಲ್ಲಿ ಬರ್ತದೆ ಎಲ್ಲೋ ಪೇಂಟು, ಇಲ್ಲಿ ಇಲ್ಲ ಇಲ್ಲಿ ಇಲ್ಲ ಹಾಕ್ಸಿದ್ರೆ ಫುಲ್ ಫ್ರಂಟು. ನೋಡ್ಬೇಕು ಯಾವ ಥರ ಹಾಕ್ಸ್ಬೇಕು, ಪ್ಲ್ಯಾನ್ ಮಾಡಬೇಕು. ಅಯ್ಯೋ ಬಿಚ್ಚಬಿಡೋದು. ಹೋಗಿ ಮಾತಾಡ್ಸ್ಕೊಂಬಂದೆ ಅಲ್ಲಿರೋ ಡ್ರೈವರ್ಗೀಗ. ಹೊಸ ಗಾಡಿ ಹಳೆ ಗಾಡಿ ಇಲ್ಲೇ ಅಂತೆ, ಪಾಸಿಂಗು ಅಂತೀರ, ಫಿಟ್ನೆಸ್ ಚೆಕ್ಕು ಅದು ಇದು ಇರ್ತಾವಲ್ಲ, ಎಫ್ ಸಿಗಳು ಮಾಡಿಸೋದೆಲ್ಲ ಇಲ್ಲೇ. ಹೊಸದಾಗಲಿ ಹಳೇದಾಗಲಿ ಒಂದೇ ಕ್ಯೂ ಅಂತೆ. L M V light moving ವೆಹಿಕಲ್ಸ್ಗೆ ಇದು, ಹೆವಿ ಮೂವಿಂಗ್ ವೆಹಿಕಲ್ಸ್ ನಾನು ಹಿಂದೆ ಇದ್ದೀರ ಅದು ಕಾರ್ ಕಾರ್ಗೂ ಇದು, ಆಟೋಗಳಿಗೆ ಅದು ಇಲ್ಲೇ ನಡೆಯೋದಂತೆ. ನಾನು ಲಾಸ್ಟ್ ಟೈಮ್ ಕೋರ್ಮಂಗಲದಲ್ಲಿ ಮಾಡಿದ್ರು. ಜಸ್ಟ್ ಹತ್ಕೊಂಡು ನಿಲ್ಸಿದ್ನೆ, ಅವ್ನು ಕಿಟಕಿಯಿಂದ ಹಿಂಗೆ ನೋಡ್ದೆ, ಹಿಂಗೆ ಸಿಗ್ನೇಚರ್ ಹಾಕ್ಸ್ದೆ ಕಳ್ಸ್ದೆ. ಗಾಡಿಗೂ ನೋಡೋಕೆ ಹೋಗಿಲ್ಲ. ಇಲ್ಲ ಆದರೆ ನೀಟಾಗಿ ನೋಡ್ತಾರೆ ಅನಿಸುತ್ತೆ. ನೋಡೋಣ ಇಲ್ಲಿ ಯಾವ ಥರ ನಡೀತದ. ಸದ್ಯಕ್ಕೆ ಹೊಟ್ಟೆ ಹಸಿತಾ ಇತ್ತು, ಟಿಫನ್ ತೊಗೊಂಬಂದೆ, ಇಲ್ಲೇ ತೊಗೊಂಬಂದರು. ಇದು ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ಟಿಫನ್. ಏನು ಏನದು ನೋಡಿ ನೀವು ಅರವತ್ತು ರೂಪಾಯಿ ಟಿಫನಲ್ಲಿ, ಕಾಸ್ಟ್ಲಿ ಟಿಫನ್. ಯಾಕಂದರೆ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕೇನು ಸಿಗಲ್ಲ, ಇದು ಬಿಸ್ನೆಸ್ ಅವ್ರದ್ದು. ಅರವತ್ತು ರೂಪಾಯಿ ಟಿಫನ್. ಹಾಂ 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 ಎರಡು ಇಡ್ಲಿ ಎರಡು ವಡೆ ಅರವತ್ತು ರೂಪಾಯಿ. ಇದು ಇಪ್ಪತ್ತೈದು ರೂಪಾಯಿ. ಯಾವ ಮೂವಿಲಿ ತಿಂದಂಗೆ ಅದೇ. ಇಲ್ಲೇ ಯಾವುದೋ ಒಂದು ಬಿಡ್ರಿ, ಹೊಟ್ಟೆಗೆ ಯಾವ ಸಿಕ್ಕದೇನೋ. ಟಿಫನ್ ಮುಗಿಸ್ಕೋಣ, ಆಮೇಲೆ ಸಿಗೋಣ. ಹೌದಾ? ಇದೇನು ಮುಗಿಸ್ಕೊಂಬಿಡ್ತೀನಿ, ಕ್ಯೂ ಇದೆ. ಹಾಂ, ಸಬ್ಸ್ಕ್ರೈಬರ್ ಇಲ್ಲೂ ನಮ್ಮ ಗಾಡಿ ಇವಾಗ ಲಾಸ್ಟ್ ಗಾಡಿ ನಮ್ಮದು, ನಮ್ಮಿಂದ ಯಾವುದು ಇಲ್ಲ. ನೋಡೋಣ ಏನು ಬರೀ ಅಲ್ಲಿ ನಿಂತ್ಕೊಂಡು ನೀವು ಗಾಡಿ ಎತ್ಕೊಂಡು ಹೋಗಿ ಎಲ್ಲ ಮುಗೀತದೆ ಅಂತ ಹೇಳೋರೆ. ಹೆಂಗೆ ಬರ್ತದೆ ಅನ್ನೋ ಕ್ಲಾರಿಟಿ ಗೊತ್ತಿಲ್ಲ. ಇದು ಮುಗಿಸ್ಕೊಂಬೇಡ ಇರಿ ಅನ್ಕೊಂಡು ಅಷ್ಟೇ. ಹ್ಞೂ ಹಾಂ,
ಜಸ್ಟ್ ಇವಾಗಿನ ನೋಡ್ಕೊಂಡಿದ್ರಿ. ಹ್ಞೂ, ಬರ್ಬೇಕಲ್ಲ ಬರ್ಬೇಕಲ್ಲ ಅನ್ಕೊಂಡಿದ್ರು.
ಕರೆಕ್ಟಾಗಿ ಬಂದು ಎಲ್ಲಿ ಇನ್ನೂ ಪೇಂಟ್ ಇಲ್ಲ ಏನಿಲ್ಲ, ಅರ್ಧ ಅದು ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದ್ಬಿಟ್ವಿ. ನೀವು ನಿಮ್ಮದು ಪಾಸಿಂಗಾ?
ಪಾಸಿಂಗ್ ಅಲ್ಲ ನಮ್ದು, ಇಲ್ಲೇ ವಾಟರ್ ಸಪ್ಲೈ.
ಓ ಇಲ್ಲೇನಾ? ಹ್ಞೂ, ಇದು ಇದು ಮುಗಿಸ್ಕೊಂಬಿಡ್ತೀನಿ, ಗಾಡಿ ಸೈಡ್ಗೆ ಹಾಕೊಂತೀನಿ, ಫೋಟೋ ಇಟ್ಕೊಳ್ಳೋಣ ಆರಾಮಾಗಿ.
ಸರಿ ಆಯ್ತು.
ಹ್ಞೂ, ಇಲ್ಲೊಬ್ರು ಸಬ್ಸ್ಕ್ರೈಬರು ಅಂದ್ರೆ ಖುಷಿ ಆಗ್ತದೆ, ಎಲ್ಲ ಎಲ್ಲೋದ್ರೂ ನಾವು ಸಬ್ಸ್ಕ್ರೈಬರ್ ಸಿಗ್ತಾರಲ್ಲ. ಬಟ್ ಇಲ್ಲಿ ಭಯ ಆಗ್ತದೆ, ಏನು ಮಾಡ್ತಾರೆ ನಾವು ಪೈಂಟ್ ಬರ್ದಿಲ್ಲ ಮುಂದೆ. ನೋಡೋಣ, ಫೋಟೋ ಹಿಡಿದ್ರು. ಓ ನನ್ನ ಮಾತ್ರ ನಿಲ್ಸೋರು, ಓ ಯಾಕಂತ ಗೊತ್ತಿಲ್ಲ.
ದೊಡ್ಡ ಗಾಡಿಗಳನ್ನ ಬಿಡ್ತಾವ್ರೆ, ನನ್ನನ್ನು ಬಿಡ್ತಾ ಇಲ್ಲ. ನಮ್ದು ಆಗೋಯ್ತಾ ಬಹು. ನಾನು ಏನಕ್ಕ ನಂಬರ್ ಇಲ್ಲಲ್ಲ, ಏನೋ ಪ್ರಾಬ್ಲಮ್ ಆಗುತ್ತೆ ಅನ್ಕೊಂಡೆ, ಆಗೋಯ್ತು. ನೋಡ್ರಿ ಇಲ್ಲೆಲ್ಲ ಗಾಡಿಗಳು ಹೆಂಗವೆ, ನಮ್ಮ ಹಿಂದೆ ನೋಡ್ರಿ ಗಾಡಿಗಳು ಹೆಂಗವೆ. ನಮ್ದು ಆಗೋಯ್ತು. ಈಗ ಲೆಫ್ಟಾ ರೈಟಾ? ನಾವು ಲೆಫ್ಟ್ ಅನಿಸ್ತದೆ. ಹಾಂ ಹಾಂ ಒಬ್ಬ ವಾಟರ್ ಟ್ಯಾಂಕರ್ ಅವ್ನು ಸಿಗ್ತೀನಿ ಅಂದ, ಅವನೆಲ್ಲರನ್ನೂ ಗೊತ್ತಿಲ್ಲ ಪಾಪ. ಏನು ಕೇಳೇ ಇಲ್ಲ, ಮಕ ನೋಡಿದ್ರು, ಚಾರ್ಜ್ ನಂಬರ್ ನೋಡಿದ್ರು, ಹ್ಞೂ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ರು, chassis number last five digits ಬರ್ಸ್ಕೊಂಡ್ರು, ಹೋಗು ಅಂದರು. ಸದ್ಯಕ್ಕೆ ರಿಜಿಸ್ಟ್ರೇಷನ್ ಆಯಿತು. ಆಹಾ ನಮ್ಮ ಈಗ ಡೈರೆಕ್ಟು ಅವ್ನು ಫೋನ್ ಹಾಕೋಣ ಕ್ಲೈಂಟ್ಕ, ಯಾರೋ ನಮ್ಮ ಶೋರೂಮ್ ಅವನ್ಕ, ಈ ಥರ ಆಗಿದೆ ಅಂತ. ಆಮೇಲೆ ಮುಂದೆ ಏನು ಎತ್ತ ಅಂತ ಹೇಳ್ತೀನಿ. ಇವಾಗ ತಾನೇ ಫೋನ್ ಹಾಕಿದ್ನಿ ಯಾರ್ಕ, ನಮ್ಮ ಶೋರೂಮ್ ಕಡೆಯಿಂದ ಕಳಿಸಿದ್ವಲ್ಲ ಅವ್ರಕ. ಅವ್ರು ಅಷ್ಟೇ ಮುಗೀತು ಹೋಗಿ ಸರ್ ಅಂದರು. ಮತ್ತು ಆರ್ ಸಿ ಕಾರ್ಡ್ ಎಷ್ಟು ದಿನ ಬರ್ಬೋದು ಅಂದರೆ ಹತ್ತು ದಿನ ಅಂದರು. ಹತ್ತು ದಿನ ಬಾಡಿ ಕಟ್ಸೋಕ್ಕೂ ಅಷ್ಟೇ ಆಗ್ತದೆ, ಕರೆಕ್ಟಾಗಿ ಆಗ್ತದೆ ಬರ್ರಿ. ಈಗ ಡೈರೆಕ್ಟ್ ಡೈರೆಕ್ಟ್ ಇಲ್ಲಿಂದ ಮಾಕ್ಲಿ ಮಾಕ್ಲಿಗೆ ಹೋಗ್ಬೇಕು. ಮಾಕ್ಲಿ ಹತ್ರ ನಾವು CONTAINER ಮಾತಾಡಿರೋದು. ಅಲ್ಲಿ ಹೋಗಿ ಮಿಕ್ಕಿದ ಡೀಟೇಲ್ಸ್ ಎಲ್ಲ ಮಾತಾಡಮ್ಮ. ಆಲ್ರೆಡಿ ನಾನು CONTAINER ಮಾತಾಡಿಸಿ ಪ್ರೈಸಿಂಗ್ ಎಲ್ಲ ಹೇಳ್ಬಿಟ್ಟಿದ್ದೀನಿ. ನಮ್ಗೆ ಗೊತ್ತಿರೋ ಫ್ರೆಂಡ್ ಮಾಂತೇಶ್ ಅಂತ ಅವರು ಸಜೆಸ್ಟ್ ಮಾಡಿ ಅಲ್ಲಿ ಕರ್ಕೊಂಡು ಹೋಗಿದ್ರು. ಅಲ್ಲಿ CONTAINER ಯಾವ ಥರ ಮಾಡ್ತಾರೆ ಅಂತ ನೋಡಿ ನಮ್ಮ ನಮ್ಗೆ ಯಾವ ಡಿಮ್ಯಾಂಡು ಯಾವ ಥರ ಬೇಕಂದ್ಬಿಟ್ಟು ಅದನ್ನು ಹೇಳಿ ಬಂದಿದ್ವಿ. ಪ್ರೈಸು ಫಿಕ್ಸ್ ಮಾಡಿಸಿದ್ವಿ. ಅಲ್ಲಿ ಹೋಗಿ ಡೈರೆಕ್ಟಾಗಿ ಅಲ್ಲಿ ಹೋಗ್ಬಿಡೋಣ ಬರ್ರಿ. ಅಲ್ಲಿ ಹೋಗಿ ಮಿಕ್ಕಿದ್ದೆಲ್ಲ ಮಾತಾಡಮ್ಮ. ಇವಾಗ ಲೇಟ್ ಆಗ್ಬಿಡದೆ, ಅಲ್ಲಿ ಹೋಗಿ ಮುಗಿಸೋ ಅಷ್ಟೊತ್ತಿಗೆ ಸಾಯಂಕಾಲ ಆಗುತ್ತದ, ನೋಡೋಣ ಏನಾಗ್ತದೋ. ಡೈರೆಕ್ಟ್ ಅಲ್ಲಿ ಹೋಗ್ಬಿಡೋಣ ಬರ್ರಿ, ಸೆಂಟ್ರಾಗಿ ಟ್ರಾಫಿಕಾಗಿ ಏನು ಮಾತಾಡಬೇಡ, ಅಲ್ಲಿ ಹೋಗಿ ಸಿಗ್ತೀನಿ ಬರ್ರಿ. ಏನು ಹೆಚ್ಚು ಕಮ್ಮಿ ಬಂದ್ಬಿಟ್ರಿ ಲೊಕೇಶನ್. ಇಲ್ಲಿಂದ ಬರೀ ಮೂರು ಕಿಲೋಮೀಟ್ರ್ ಅದೇ. ಬರ್ತಾ ಓ ಏನು ಜನ ಬ್ರೋ, ಹತ್ತತ್ರ ಒಂದು ಏಳರಿಂದ ಹತ್ತು ಜನ ಸಿಕ್ಕವ್ರು ನನ್ಕ. ಬ್ರೋ ಫೈನಲಿ ಗಾಡಿ ತೊಗೊಂಬಿಟ್ರ, ಫೈನಲಿ ಗಾಡಿ ತೊಗೊಂಬಿಟ್ರ ಅಂತ. ಸಖತ್ ಖುಷಿ ಆಯ್ತು ಎಲ್ಲರೂ ಸಿಕ್ಕಿ ಮಾತಾಡ್ಸಿದ್ದಕ್ಕ. ಅವರು ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೊಂಡು ಹೋಗ್ಬೇಡಿ, ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ಬಟ್ ನೀವು ನಿಲ್ಲಿಸಿ ಒಬ್ರಂತೂ ಆಪೋಸಿಟ್ ರೋಡ್ಗಿಂತ ಹುಡ್ಕೊಂಬಂದು ಬ್ರೋ ಬ್ರೋ ಅಂತ ಗಾಡಿ ಸೈಡ್ಗೆ ಹಾಕ್ಸಿ ಮಾತಾಡ್ಸಿದ್ರು ಪಾಪ. ಸಖತ್ ಖುಷಿ ಆಗುತ್ತೆ ಯಾರು ಸಿಕ್ಕಿದ್ರೋ, ಧನ್ಯವಾದಗಳು ನಿಮ್ಕ. ಈಗ ಇನ್ನೇನು ಹಾಫ್ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಹೊರಟೋಗ್ತೀನಿ ನನಗೆ. ಏನಕ್ಕೆ ಇದಕ್ಕೆ ಬಾಡಿ ಬಿಲ್ಡಿಂಗ್ ಅಂದರೆ CONTAINER ಕಟ್ಸೋ ಜಾಗಕ್ಕೆ, ನಮ್ಮ ಬಾಡಿ ಬಿಲ್ಡರ್ ಅಲ್ಲ. ಅಬ್ಬಬ್ಬಾ. ಮತ್ತೆ ಇನ್ನೊಂದು ನಿಮ್ಗೆ ಬೆಳಿಗ್ಗೆ ಹೇಳಿದ್ನಲ್ಲ ಜಿಮ್ಮು ಮಿಸ್ ಆಯ್ತು ಅಂತ, ನಮ್ಮ ಬಾಯ್ಸು ಇಬ್ರು ನಮ್ಮ ಜಿಮ್ ಪಾರ್ಟ್ನರ್ಸ್ ಇಬ್ರು ಮಿಸ್ ಮಾಡ್ಬಿಟ್ಟವ್ರೆ. ಸಾಯಂಕಾಲ ಜಿಮ್ ಅಷ್ಟೇ. ನಾನು ಜಾಯಿನ್ ಡೌಟ್, ಯಾಕಂದ್ರೆ ಈ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋಕು ಇನ್ನು ನಾನು ಡೆಲಿವರಿ ವಿಡಿಯೋನೂ ಅಪ್ಲೋಡ್ ಮಾಡಿಲ್ಲ, ಅದನ್ನು ಅಪ್ಲೋಡ್ ಮಾಡಬೇಕು. ಈಗ ಬರ್ರಿ ಡೈರೆಕ್ಟಾಗಿ ಈಗ ಬಾಡಿ ಬಿಲ್ಡಿಂಗ್ ಹತ್ರ ಹೋಗಮ್ಮ, ಆಮೇಲೆ ಮಾತಾಡಮ್ಮ. ಸದ್ಯಕ್ಕೆ ಸ್ಟಾರ್ ಬಾಡಿ ಬಿಲ್ಡರ್ಸ್ ರೀಚ್ ಆಗಿದ್ವಿ ನೋಡಿ. ಇಲ್ಲೆಲ್ಲ ದೊಡ್ಡ ದೊಡ್ಡ ಟ್ರಕ್ಗಳೇ ಮಾಡ್ತಾವ್ರೆ. ಇಲ್ಲೊಂದು ಇಲ್ಲೊಂದು ಇಂಟ್ರಾ ಅದೆ, ಇಲ್ಲೂ ದೊಡ್ಡ ಗಾಡಿ, ಅಲ್ಲೊಂದು ಎರಡು ಇಂಟ್ರಾ ಅವೆ, ಮತ್ತೆ ಇಲ್ಲೊಂದು ಎರಡು ಇಂಟ್ರಾ ಆಲ್ರೆಡಿ ಮಾಡಿಟ್ಟವ್ರೆ. ನಮ್ಮ ಗಾಡಿ ಚೆಕ್ ಮಾಡ್ತಾವ್ರೆಲ್ಲ. ಅಣ್ಣ ಹಾಂ,
ಸೆನ್ಸರ್ ಬಾಕ್ಸು, ಟೂಲ್ಸ್ ಬಾಕ್ಸ್ ಇಲ್ಲ.
ಟೂಲ್ ಬಾಕ್ಸಾ?
ಹ್ಞೂ, ಟೂಲ್ಸ್ ಬಾಕ್ಸ್ ಆಮೇಲೆ ಸೆನ್ಸರು ಇಲ್ಲ, ಸೆನ್ಸರ್ ಬಾಕ್ಸ್ ಇಲ್ಲ.
ಅರ್ಥ ಹಾಂ ಅರ್ಥ ಗೊತ್ತಿಲ್ಲ ಅಣ್ಣ, ಎಲ್ಲಿ ಬರ್ತದ ನಮ್ಗೆ ಇದರಲ್ಲಿ?
ಇಲ್ಲ, ಇದು ಬಾಕ್ಸ್ ಬರುತ್ತೆ ಇಟ್ಟಿರ್ತಾರೆ, ಬಾಕ್ಸ್
ಬಾಕ್ಸ್
ಹಾಂ,
ಬಾಕ್ಸ್ ಇಟ್ಟಿರ್ತಾರೆ ಹಿಂದೆಗಡೆ, ಅದಿಲ್ಲ.
ಅಣ್ಣ, ಏನ್ ಬಾಕ್ಸ್ ಹೇಳಿ ನೀನ್ ಕೇಳ್ತಾ ಇರೋದು?
ಏನು ಸೆನ್ಸರ್ ಬಾಕ್ಸ್ ಇಲ್ಲ ಅಂತ, ಅದೇನು ಬಾಕ್ಸ್ ಅಂತಾನೆ ಗೊತ್ತಿಲ್ಲ.
ಸೆನ್ಸರ್ ಬಾಕ್ಸ್ ಅಣ್ಣ,
Sensor box, tool box.
ಕವರ್ಗಳ gap
cap ಅಲ್ಲ ಅಣ್ಣ, ಸೆನ್ಸರ್ ಹಿಂದೆಗಡೆ ಸೆನ್ಸರ್ ಆಗುತ್ತೆ, ಸೆನ್ಸರ್ ಆಗ್ತಾರೆ ಗೊತ್ತಾ?
Bidar ಅಣ್ಣ ಇಲ್ಲಿ.
ಸೆನ್ಸರ್ ಇದ್ದಾವಲ್ಲ ಅಣ್ಣ.
ಯಾಕಿಲ್ಲ ಅದಣ್ಣ?
ಜಾಕ್ ಇಲ್ಲ ಐತೆ, ಗಾಡಿ ಇಲ್ಲ ಐತೆ, ಗಾಡಿ ಇಲ್ಲ ಐತೆ.
ನೋಡಿ, ಇದು ಜಾಕು, ಓಕೆನಾ? ಜಾಕ್ ಗಾಡಿ ಇಲ್ಲಿ ಇಲ್ಲ ಹಿಂದ್ಗಡೆ ವೀಲ್ಸ್ ಪಾನ ಒಳಗಡೆ ಆ ಕಡೆ ತೋರ್ಸಿರು ಅವ್ರು.
ವೀಲ್ಸ್ ಎಲ್ಲ ಐತೆ ಬ್ರೋ.
ಅದೇ ಹೇಳಿದ್ ನಾನು, ಏನೋ ಮಿಸ್ ಆಗ್ಬಿಡೋದು ಅನ್ಕೊಂಡು ನಾನು ಟೆನ್ಷನ್ ಆಗೋದ್ನಿ. ಇಲ್ಲದೆ ಬರ್ರಿ ನೋಡಿ, ವೀಲ್ ಸ್ಪಾನರು ಇದೆಲ್ಲ ಇಲ್ಲದೆ, ಮತ್ತೆ ರಿಫ್ಲೆಕ್ಟ್ರು ಮತ್ತೆ ಇದ್ರಾಗದೆ.
ಅದು ರಿಫ್ಲೆಕ್ಟ್ರು
ಅದು ಬಿಟ್ಟರೆ ಇನ್ನಷ್ಟೇ, ಇನ್ನೇನಿಲ್ಲ. ಇನ್ನು ನಾರ್ಮಲ್ ಡಾಕ್ಯುಮೆಂಟ್ ಇನ್ಶೂರೆನ್ಸ್ ಇದಾಗದೆ, ಇದ್ರಾಗ ಏನು ಇಟ್ಟಿಲ್ಲ ಮತ್ತೆ ಅಷ್ಟೇ.
ಹಿಂಗೆ ತಂದಿದ್ದ ಗಾಡಿನ.
ಗಾಡಿ ಸಾಯಂಕಾಲ ನೈಟ್ ಇಸ್ಕೊಂಡು ಇವಾಗ ಎತ್ಕೊಂಬಂದಿದೆ ಅಷ್ಟೇ. ಮತ್ತು ಇದ್ರದ್ದು ಕೀ ಡೆಫೈಲ್ ಕೀ ಅಲ್ಲಿ ಇಟ್ಟಿದ್ದೀನಿ, ಏನು ತೊಂದರೆ ಇಲ್ಲ, ಅಲ್ಲೇ ಇರಲಿಲ್ಲ.
ಅಲ್ಲೇ
ಸ್ಟೇರಿಂಗ್ ಹತ್ರ ಅದೇ.
ಆಯ್ತು. ಅದೇ
ಅಲ್ಲೇ ಅದೇನು ಯೂಸ್ ಆಗಲ್ಲ.
ಏನು ತೆಗ್ದಾಗ್ತಿಲ್ಲ, ಇದು ಸುಮ್ಮನೆ ಮೆಚ್ಚಿದೆ ರಾತ್ರಿ ಪಾಸಿಂಗ್ಗೋಸ್ಕರ.
ತೆಗಿಬೇಕಾಯ್ತು.
ಹಾಂ, ಫುಲ್ ತೊಟ್ಟಿ ಸಮೇತ, ತೊಟ್ಟಿ ಬಿಟ್ಬಿಟ್ರು ಚಾರ್ಜಿ ಸಮೇತ.
ಹಾರ್ಬರ್ ಹಾರ್ಬರ್ CONTAINER
ಆತನ ಹೆಸ್ರೇನು? ಆತನ ಹತ್ರ ಮಾತಾಡಿದ್ಯಲ್ಲ,
ಒಳಗ ಒಳ
ಎಲ್ಲ ಹೊಲ್ಟೋಗ್ತದೆ ಇವಾಗ.
ನೀಟಾಗಿ ಮಾಡ್ಕೊ.
ತಗೋ ಕೀಕ್ ತಗೋಪು. ಈಗ ಈ ಟೈರು ಬರೀ ಕಲ್ಲು ಕೂತ್ಕೊಂತ ಒಬ್ರು ಅವಾಗೇ ನೋಡ್ತಾ ಇದ್ದೀನಿ ಈಗ ಈ ಥರ.
ಏನ್ ಮಾಡಕ್ಕಾಗಲ್ಲ.
ನಾ ಈ ಒಂದು ಅಪೋಲೋ ಟೈರ್ ಕೊಟ್ಟರೆ ಚೆನ್ನಾಗಿರೋದು, ಬಟನ್ ಬಟನ್ ಥರ ಇತ್ತು ನೋಡಿ. ಇದು ಇದೆ ಇದಲ್ಲ, ಇದ್ಯಾವುದು?
ಇದು ಸಿಯೇಟ್, ಇದು ಅದೆರಡು ಒಂದೇ.
ಹ್ಞೂ, ಅಪೋಲೋದು ಈ ಥರ ಬಟನ್ ಬಟನ್ ಇತ್ತು, ಕಲ್ಲು ಕುತ್ಕೊಂತ ಇದು ನೋಡಿ, ನಾರ್ಮಲ್ ಮೈಲೇಜ್ ಗಾಡಿ ಥರ ಕೊಟ್ಬಿಟ್ಟವನೆ.
ಇದು ಶೋರೂಮ್ ಇಂದ ಕೊಡೋದೇ ರೇಡಿಯಲ್. ನೀನು ಎಲ್ಲ ಅಣ್ಣ ನಿಮ್ಮ ಯಜಮಾನ್ರು
ಇರಲಿ ಬರ್ರಿ ಹೋಗಿ ಮಾತಾಡಮ್ಮ. ನಮ್ಮ
ಜಾಕ್ ರಾಡು ಅದೆಲ್ಲ ಐತೆ.
ಎಲ್ಲ ನಮ್ಮ ತೊಟ್ಟಿಗಳು ಬಿಚ್ಚಿದ್ರೆ ನೋಡ್ರಿ ಈ ಥರ ಬಿಸಾಕ್ತಾರೆ ಅಷ್ಟೇ. ಮೂಲೆಗೆ ಇಲ್ಲಿ ಬಿಟ್ಟವ್ರು ನೋಡ್ರಿ, ಈ ಥರ ಯಾವುದೋ ಒಂದು ನಮ್ಮ ತೊಟ್ಟಿನ ಬಿಸಾಕ್ತಾರೆ. ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು, ಲಾಸ್ಟ್ ಟೈಮ್ ಬಂದೆಲ್ಲ ಚೆಕ್ ಮಾಡ್ಕೊಂಡು ಹೋಗಿದ್ವಿ. ಇದು ದೊಡ್ಡ ದೊಡ್ಡ CONTAINER ಮಾಡೋ ಜಾಗ, ನಮ್ಮ ಥರ ಚಿಕ್ಕ ಚಿಕ್ಕದಲ್ಲ, ಸುಮ್ಮನೆ ಬೇಸಿಕಾಗಿ ಮಾಡ್ತಾರೆ ಚಿಕ್ಕ ಚಿಕ್ಕದು. ದೊಡ್ಡ ದೊಡ್ಡದು ನೋಡ್ರಿ ಹೆಂಗೆ ಕಟ್ತಾವ್ರಿಲ್ಲಲ್ಲ. ಬರ್ರಿ ಇವಾಗ ಆಫೀಸ್ ಒಳಗೆ ಹೋಗೋಣ, ಮಾತಾಡಮ್ಮ. ಹ್ಞೂ, ಇಲ್ಲಿ ನೋಡ್ರಿ ಫುಲ್ ಹೊಗೆ ಎಬ್ಬರಿಸ್ತಾರೆ ಇವರು. ಮತ್ತೆ ಇಲ್ಲೆಲ್ಲ ಮಾಡ್ತಾವ್ರೆ ನೋಡ್ರಿ CONTAINER ಈ ಥರ ಮಾಡ್ತಾರೆ ನಮ್ಮದು. ಬಟ್ ಇದು ಏನಂತಾರ, ತೊಟ್ಟಿ ಮೇಲೆ ಮಾಡ್ತಿರೋದು. ನಮ್ಮದು ತೊಟ್ಟಿ ತೆಗೆದ್ಬಿಟ್ಟು ಫುಲ್ ಚಾರ್ಸಿ ಸಮೇತ. ಈ ಗಾಡಿಗಳು ಥರ ನೋಡಿ, ಇದಕ್ಕೆ ಚಾರ್ಸಿ ತೊಟ್ಟಿ ಎಲ್ಲ ಒಂದೇ. ಹೆಂಗೆ ಗೊತ್ತಾ ನೋಡ್ರಿ, ಇಲ್ಲಿ ಅದು ನೋಡ್ರಿ ನೋಡ್ರಿ ಚಾರ್ಸಿನ ಚಾರ್ಸಿ ಮೇಲೆ ಈ ಥರ ಬಂದ್ಬಿಡುತ್ತೆ ಬಾಡಿ ನಮ್ಮದು. ಅದಾದರೆ ತೊಟ್ಟಿ, ತೊಟ್ಟಿ ಮೇಲೆ CONTAINER. ನಮ್ಮ ಹಳೆ ಇಂಟ್ರಾಗಿರೋದು ಅದೇ ಥರ ಅದೇ ಅಂತ.
ಅದಲ್ಲ ಇಲ್ಲಿ
ಆಗ ಲೈಟ್ ಲೆಫ್ಟ್ ರೈಟ್ ನೋಡೋದ
ಹ್ಮ್ ಚಕ್ಕರ್ ಶೇಪ್ ಕಾಲಮ್ ಇದೇ ತರ ಡಿಸೈನ್ ಬರ್ತದೆ.
ಇದೇ ಥರ ನಮ್ದಲ್ಲ ಅಲ್ಲ ಇದು, ನಮ್ಕೇನಾ?
ನಮ್ದೇ ಅದು, ನಮ್ದೇ. ಆಲ್ರೆಡಿ ಅವ್ನು ಕನ್ಫರ್ಮ್ ಮಾಡ್ಕೊಂಡು ಪಾಪ.
ಓಹೋ ಹಂಗೆ.
ಓ, ನಾಲ್ಕು ನಮಗೋಸ್ಕರ ಪ್ರೆಸ್ಸಿಂಗ್ ಮಾಡಿಸ್ಕೊಂಬಂದವನೇ. ಓಹೋ, ಸರಿಗದೆ. ಸರಿ ಸರಿ, ಇವಾಗ ನಾರ್ಮಲ್ ಆದರೆ ಆ ಥರ ಬರೋದಲ್ಲ?
ಹ್ಞೂ, ನಾರ್ಮಲ್ ಆದರೆ.
ಅದಕ್ಕೂ ಅದಕ್ಕೂ ಅರ್ಧ ಡಿಫ್ರೆನ್ಸ್ ಅದಪ್ಪ. ಇವು ಗಟ್ಟಿ ಜಾಸ್ತಿ ಅಲ್ಲ?
ಹ್ಞೂ ನೋಡು, ಇದು ಗಟ್ಟಿ ಜಾಸ್ತಿ ಬರ್ತೈತೆ.
ಸಾಕು ಇಷ್ಟು ಮಾತ್ರ. ಕೆಳ ಕೆಳಗಡೆ ಫ್ಲೋರಿಂಗು ಇದೇ ಥರ ಬರೋದಲ್ಲ,
ಇದೇ ಬರೋದು, ಅದಿನ್ ಸ್ವಲ್ಪ ಥಿಕ್ನೆಸ್ ಬರ್ತೈತೆ, ಗಟ್ಟಿ ಇರೋದು ಬರ್ತೈತೆ ಥಿಕ್ನೆಸ್ ಅದು.
ಗಟ್ಟಿ ಇರೋದು. ಈ ಡೋರ್ಲೇನು ಇಷ್ಟು ಬಿಸಾಕೋದಿಲ್ಲ, ಕಸ ಬಿಸಾಕೋಣ.
ಎಲ್ಲ ಇಂಟ್ರಾ ಇಂಟ್ರಾದ ಜಾಸ್ತಿ.
ಇಂಟ್ರಾ ಬುಲರ್, ಇಂಟ್ರಾ ಬುಲರ್, ಇಂಟ್ರಾಗ್ಲಿ ಸಿರಿಗೆ ಸೇಲ್ ಆಗಪ್ಪ ಹಂಗಾದ್ರೆ.
ಹಾಂ ಹಾಂ, ಇಂಟ್ರಾ ವಿ ತರ್ಟಿ ಜಾಸ್ತಿ ಸೇಲ್ ಆಗೋದು.
ಇಲ್ಲೇ ಇಲ್ಲೊಂದೆರಡು, ಅಲ್ಲೊಂದೆರಡು, ಮೂರು. ಹಾಂ, ನನ್ನ ಗಾಡಿ ಎತ್ಬಿಟ್ರಲ್ಲಪ್ಪ ಆಲ್ರೆಡಿ.
ಆಲ್ರೆಡಿ ಪಾಯಿಂಟ್ಗೆ ಹಾಕೊಂಡು ಕೆಲಸ ಸ್ಟಾರ್ಟ್ ಮಾಡೋಣ.
ಓ ಹ್ಞೂ, ಏನು?
ಯಾವ್ದು ಕೊಡ್ತಾರ ಅಂತ ಕೇಳಿದ್ರಾ?
ಅಯ್ಯೋ ಹೌದಪ್ಪ, ಅದನ್ನೇ ಕೇಳಿ ಜೋಶಲ್ಲಿ ನಾನು. ಊಟ ಮಾಡಿದ್ವಿ ಅಲ್ಲಿ, ಊಟ ಮುಗಿಸ್ಕೊಂಡ್ವಿ. ಅಲ್ಲಿಂದ ಏನಂತೀರ, ನಮ್ಮ ಗಾಡಿ ಯಾವುದೋ ಬರಬೇಕಿತ್ತು, ಬಟ್ ಆ ಗಾಡಿ ಬೇರೆ ಕಡೆ ಲೋಡಿಂಗ್ ಹೋದಾಗ ಹೋಯ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ರ್ಯಾಪಿಡೋ ಬುಕ್ ಮಾಡ್ಕೊಂಬಂದೆ. ರ್ಯಾಪಿಡೋ ನೋಡ್ರಿ, ಈ ಗಾಡಿಯಲ್ಲಿ ಬಂದೆ ಕರೆಕ್ಟಾಗಿ ನಲ್ವ ಐವತ್ತೈದು ನಿಮಿಷಕ್ಕೆ ಕರೆಕ್ಟಾಗಿ ಬಂದೆ. ನಮ್ಮ ಜೊತೆ ನಮ್ಮ ಸಂತೋಷ ಇದ್ದಾರೆ. ಇವರೆಲ್ಲಿ ಪಟ್ನಾ ಅಲ್ಲ, ಪಟ್ನಾ ಸೇನ ಇವ್ರು ಪಟ್ನಾಯಿಂದ ಪಾಪ ಏನಂತಾರೆ ಫಾರ್ಮಸಿ ಮಾಡ್ಕೊಂಡಿದ್ದಾರೆ. ಮತ್ತೇನು ಮಾಡಿದೆ, ಸುಮ್ಮನೆ ಅವ್ರಿಗೇನು ರೂಟ್ಗೆ ಹೇಳೋದು ಅಂದ್ಬಿಟ್ಟು ನಾನು ಗಾಡಿ ಎತ್ಕೊಂಡು ನಾನೇ ಓಡಿಸ್ಕೊಂಬಿಟ್ಟೆ. ಗಾಡಿ ಓಡಿಸಿ ಜಾಸ್ತಿ ದಿನ ಆಯ್ತಲ್ಲ, ಅದಕ್ಕೋಸ್ಕರ ಅಷ್ಟೇ. ಇನ್ನೇನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. I hope ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅನಿಸುತ್ತೆ. CONTAINER ಕಟ್ಟಿಸಿ ಮತ್ತೆ ನೆಕ್ಸ್ಟು ಏನಂತೀರ, ಒಂದು ಅರ್ಧಂಬರ್ಧ ಕೆಲಸ ಆಗೋ ಟೈಮ್ಗೆ ಅಲ್ಲಿ ಹೋಗ್ತೀನಿ. ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮ್ಗೆ ಏನು ಕೆಲಸ ಆಗ್ತಿದೆ ಅಂತ. ಈ ವ್ಲಾಗಲ್ಲಿ ಇಷ್ಟೇ. I hope ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಒತ್ತಿ, ಸೊ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Until then take care, bye. Jai Shriram, Jai Anjaneya.